ದೇಗುಲಪಾಲಂ ಎನ್ನುವ ಊರಿನಲ್ಲಿರುವ ಶಕುಂತಲಮ್ಮನಿಗೆ ಎರಡು ಮಕ್ಕಳು. ದೊಡ್ಡವನು ಪ್ರಸಾದು, ಎರಡನೆಯವನು ಸುರೇಶ್. ದೊಡ್ಡವನಿಗೆ ಶ್ರೀಶಾ ಎನ್ನುವ ಗ್ರಾಮದ ಹುಡುಗಿಯ ಜೊತೆ ಮದ್ವೆ ಮಾಡಿಸಿದ್ರು. ಅವಳು 10ನೇ ತರಗತಿ ತನಕ ಓದಿದ್ಲು. ಆದ್ರೆ ಸುರೇಶಿಗೆ ಇನ್ನೂ ಮದ್ವೆ ಆಗಿರ್ಲಿಲ್ಲ. ಸಣ್ಣ ಮಗನಿಗೂ ಕೂಡ ಆದಷ್ಟು ಬೇಗ ಮದ್ವೆ ಮಾಡ್ಬೇಕು. ಅವನು ಫೋನಲ್ಲಿ ತುಂಬಾ ಮಾತಾಡ್ತಾ ಇದ್ದಾನೆ. ವಿಷಯ ಬೆಳೆದು ದೊಡ್ಡದಾಗಷ್ಟರಲ್ಲಿ ಅವನಿಗೆ ಕೂಡ ಮದ್ವೆ ಮಾಡ್ಬೇಕು. ಹೌದಮ್ಮ, ಇವನಿಗೆ ಯಾವಾಗ ಫೋನ್ ಮಾಡಿದ್ರು ಕೂಡ ಇವನ್ ಫೋನು ಎಂಗೇಜೇ ಆಗಿರುತ್ತೆ. ಶ್ರೀಶಾ, ನನಗೆ ಸ್ವಲ್ಪ ಟೀ ತಗೊಂಬಾ. ಆ, ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ. ಜಮೀನ್ದಾರರು ಹೇಳಿದ ತಕ್ಷಣ ಇವರಿಗೆ ಟೀ ಮಾಡ್ಕೊಟ್ಬಿಡ್ಬೇಕು. ಎಲ್ಲೋ ತೀರ್ಪು ಹೇಳಲಿಕ್ಕೆ ಹೋಗುವ ರೀತಿ ಹೇಳ್ಬಿಡ್ತಾರೆ. ನೀವು ನಿದ್ರೆಯಿಂದ ಎದ್ದಿದ್ದೀರಾ ಅಂತ ನನಗ್ ಗೊತ್ತಿದೆ. ಕೊಡುವ ತನಕ ಸ್ವಲ್ಪ ಕಾಯ್ಕೊಂಡಿರಿ. ಹೀಗೆ ಟೀ ಟಿಫಿನ್ ತಿಂದು ಎಲ್ಲರೂ ಅವರವರ ಕೆಲಸಕ್ಕೆ ಹೊರಟೋದ್ರು. ಸುರೇಶ್ ಕೂಡ ಹೊರಟೋದ. ದಾರಿ ಮಧ್ಯದಲ್ಲಿ ಅವನು ಪ್ರೀತಿ ಮಾಡುವ ಸುಪ್ರಿಯನನ್ನು ನೋಡಿದ. ಏನ್ ಸುಪ್ರಿಯಾ, ಇಷ್ಟು ಬೇಗ ಬಂದಿದ್ದೀಯಾ? ಬರ್ತೀನಿ ಅಂತ ಒಂದು ಕಾಲ್ ಕೂಡ ಮಾಡ್ಲೇ ಇಲ್ಲ. ಸರಿ, ಬಂದಿದೀಯಲ್ವಾ, ಬಾ ಹೋಗಿ ಟೀ ಕುಡಿಯೋಣ. ಇಲ್ಲ ಸುರೇಶ್, ನನಗೆ ಕೆಲ್ಸ ಇದೆ. ಮನೆಯಲ್ಲಿ ಮಟನ್ ಬಿರಿಯಾನಿ ಮಾಡಿದ್ರ, ಅದಕ್ಕೆ ನಿನಗೆ ನಿನ್ ಫ್ಯಾಮಿಲಿಯವರಿಗೆ ತಂದಿದ್ದೀನಿ. ಟೇಸ್ಟ್ ನೋಡಿ ನನಗೆ ಟೆಸ್ಟ್ ಮಾಡು. ನನಗೆ ಕೆಲ್ಸ ಇದೆ, ನಾನಿನ್ನು ಹೊರಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಸುರೇಶ್ ಏನೋ ಅವನ ಡ್ಯೂಟಿ ಮುಗಿದ ನಂತರ ಬಿರಿಯಾನಿಯನ್ನು ತೆಗೆದುಕೊಂಡು ಮನೆಗೆ ಬಂದ. ಅಮ್ಮ, ನಾನು ಬಿರಿಯಾನಿ ತಂದಿದ್ದೀನಿ, ಎಲ್ಲರಿಗೋಸ್ಕರ ಬಿಸಿ ಮಾಡಿ ಕೊಡಿ. ಶ್ರೀಶಾ ಬಿಸಿ ಮಾಡಿ ಡೈನಿಂಗ್ ಟೇಬಲಲ್ಲಿ ಇಟ್ಲು. ಎಲ್ಲರೂ ಅದನ್ನು ತಿಂದು, ಯಾರು ಮಾಡಿದಿದ್ನಾ ಇಷ್ಟು ಚೆನ್ನಾಗಿದೆ? ನನ್ನ ಫ್ರೆಂಡ್ ಮನೆಯಲ್ಲಿ ಮಾಡಿದಮ್ಮ, ನಮ್ಮ ಎಲ್ಲರಿಗೋಸ್ಕರ ತಂದ್ಕೊಟ್ಟಿದ್ದು. ಯಾವಾಗ್ಲೂ ಫ್ರೆಂಡ್ ಮಾಡಿದ್ದು ಫ್ರೆಂಡ್ ಮನೇಲಿ ಕೊಟ್ಟಿದ್ದು ಅಂತ ತಗೊಂಬರ್ತಾ ಇದೀಯಾ, ಆದ್ರೆ ಒಂದಿನ ಕೂಡ ಫ್ರೆಂಡ್ನ ಮನೆಗೆ ಕರ್ಕೊಂಡ್ ಬರ್ಲೇ ಇಲ್ಲ. ಅತ್ತೆ, ನೀವಿದ್ನೆಲ್ಲ ಕೇಳ್ಬೇಡಿ. ಯಾವಾಗ್ಲೂ ಫಿಲಮಲ್ಲಿ ಬರುವ ವಿಲ್ಲನ್ ರೀತಿ ನನ್ ಮೇಲೆ ಮಾತ್ರ ಕಿರ್ಚಾಡಿ. ರಮೇಶ್ ಏನು ಮಾತನಾಡದೆ ನಗುತ್ತಾ ಕೂತ್ಕೊಂಡಿದ್ದ. ಮರುದಿನ, ಸುರೇಶ್, ನಿನಗೆ ಒಂದು ಹುಡುಗಿನ ನೋಡಿದೀನಿ. ಹುಡುಗಿ 9ನೇ ಕ್ಲಾಸ್ ತನಕ ಓದಿದಾಳೆ, ಒಳ್ಳೆ ಸಂಬಂಧ ಕಣೋ. ಆ ವಿಷಯ ಆಮೇಲೆ ಮಾತಾಡೋಣಮ್ಮ, ನನಗೆ ಡ್ಯೂಟಿಗೆ ಟೈಮ್ ಆಗ್ತಾ ಇದೆ. ಹಾಗೆ ಹೇಳಿ ಡ್ಯೂಟಿಗೆ ಹೊರಟೋದ. ಆ ನಂತರ ಸುಪ್ರಿಯನ ಹೋಗಿ ನೋಡಿದ. ನಮ್ಮ ವಿಷಯನ ಮನೆಯಲ್ಲಿ ಹೇಳ್ಬೇಕು. ಅಮ್ಮ ನನಗೆ ಬೇರೆ ಸಂಬಂಧ ಹುಡ್ಕಾಡ್ತಿದ್ದಾರೆ. ಅದ್ರ ಮೊದಲು ಮನೆಯಲ್ಲಿ ವಿಷಯನ ಹೇಳಲೇಬೇಕು. ಯಾವಾಗಿದ್ರೂ ಹೇಳ್ಬೇಕಲ್ವ ಸುರೇಶ್, ಇಲ್ಲದಿದ್ರೆ ನಮಗೆ ತಾನೇ ಕಷ್ಟ. ಸರಿ, ಹಾಗಾದ್ರೆ ಇವತ್ ಸಂಜೆ ಮನೆಗೋದಾಗ ಮಾತಾಡ್ತೀನಿ, ನೀನ್ ಕೂಡ ನಿನ್ ಮನೆಯಲ್ಲಿ ಮಾತಾಡು. ಸರಿ ಅಂತ ಹೇಳಿ ಇಬ್ಬರು ಡ್ಯೂಟಿಗೆ ಹೊರಟೋದ್ರು. ಆ ನಂತರ ಸುರೇಶ್ ಸಂಜೆ ಡ್ಯೂಟಿ ಮುಗಿಸ್ಕೊಂಡ್ ಮನೆಗ್ ಬಂದು ತಾಯಿಯ ಜೊತೆ ಮಾತಾಡ್ದ. ಅಮ್ಮ, ನಾನೊಂದು ಹುಡುಗಿನ ಇಷ್ಟಪಡ್ತಾ ಇದ್ದೀನಿ, ಅವಳನ್ನೇ ಮದ್ವೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಯೋಚನೆ ಮಾಡ್ಬೇಕು ಅಂತ ಹೇಳ್ತಾ ಇದೀಯಾ? ಬೇಕಂದ್ರೆ ನೀನು ದೇವಸೇನೆಯನ್ನು ಕೂಡ ಮದ್ವೆ ಮಾಡ್ಕೋ, ಆದ್ರೆ ನಿನ್ನ ನಿಜವಾದ ಜೀವನದಲ್ಲಿ ತಾಯಿ ಹೇಳುವ ಹುಡುಗಿಯನ್ನು ಮದ್ವೆಯಾಗು. ಅಯ್ಯೋ ಅಮ್ಮ, ಸಾಕು ನಿಲ್ಸಿ ನಿಮ್ ಜೋಕ್ನ.
ನೀನು ಅವಾಗವಾಗ ಇಷ್ಟವಾದ ಅಡುಗೆನ ತಂದುಕೊಡುವಾಗನೇ ನನಗೆ ಡೌಟ್ ಆಯ್ತು ಸುರೇಶು. ಸರಿ ಸರಿ, ಮದ್ವೆ ಮಾಡ್ಕೋ, ನನಗೂ ಕೂಡ ಸ್ವಲ್ಪ ಕೆಲ್ಸದಲ್ಲಿ ಸಹಾಯ ಆಗುತ್ತೆ. ಅವಳು ನನ್ಕಿಂತ ಚಂದ ಅಡಿಗೆ ಮಾಡ್ತಿದ್ದಾಳೆ. ಏನೇ ನೀನೇನೋ ಮಾತಿಗೆ ಮಾತು ಮಾತಾಡ್ತಾ ಇದ್ದೀಯಾ? ನನಗೆ ಆವತ್ತೇ ಡೌಟ್ ಬಂತು, ಅದಕ್ಕೇನೆ ನಾನು ಮದುವೆ ವಿಚಾರವನ್ನು ಎತ್ತಿದ್ದು. ಸರಿ, ಅದೆಲ್ಲ ಬಿಡು. ಹುಡುಗಿ ಯಾರು, ಏನ್ ಮಾಡ್ತಾ ಇದ್ದಾಳೆ, ಅವ್ರ ಮನೆಯಲ್ಲಿದೆ? ನಮ್ಮ ಮನೆಗ್ ಬಂದು ಮಾತಾಡ್ಲಿಕ್ಕೆ ಹೇಳು ಅವ್ರ ಮನೆಯಲ್ಲಿ. ಒಪ್ಕೋತೀರಮ್ಮ? ಸುಪ್ರಿಯಾ ಅಷ್ಟೇನು ಓದಿಲ್ಲ, 3ನೇ ಕ್ಲಾಸ್ ತನಕ ಮಾತ್ರ ಓದಿದ್ದು. ಮನೆ ಕೆಲ್ಸ ಅಡುಗೆ ಕೆಲ್ಸವನ್ನೆಲ್ಲ ಚೆನ್ನಾಗಿ ಮಾಡ್ತಾಳೆ ಅಂತ ರಮೇಶ್ ತಾಯಿ ಜೊತೆ ಹೇಳಿದ. ಸುರೇಶ್ ತುಂಬಾ ಸಂತೋಷ ಪಡುತ್ತಾ ಸುಪ್ರಿಯನ ತಂದೆ ತಾಯಿನ ಅವ್ರ ಮನೆಗೆ ಬರ್ಲಿಕ್ಕೇಳಿ ಮಾತಾಡ್ದ. ಹೀಗೆ ಎಲ್ಲರ ಸಮ್ಮುಖದಲ್ಲಿ ಸುಪ್ರಿಯನಿಗೂ ರಮೇಶ್ಗೂ ಮದ್ವೆ ಮಾಡಿ ಸೊಸೆ ಮನೆಗೆ ಕಾಲಿಟ್ಲು. ಶ್ರೀಶಾ, ಹೋಗಿ ಆ ಹುಡ್ಗಿನ ಎಬ್ಸು, ಹೊಸ ಸೊಸೆ ಅಲ್ವಾ, ಬೆಳಿಗ್ಗೆ ಸ್ನಾನ ಮಾಡಿ ಬಂದು ದೀಪ ಇಡ್ಬೇಕು, ಅಡಿಗೆ ಕೂಡ ಮಾಡ್ಬೇಕಲ್ವಾ? ಸರಿ ಅತ್ತೆ, ಅವಳನ್ನ ಮಾತ್ರ 9 ಗಂಟೆ ಎದ್ರೂ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ನಾನ್ ಮಾತ್ರ 6 ಗಂಟೆಗೆ ಎದ್ದೊಳ್ಬೇಕಾಗಿತ್ತು. ಏನಿದ್ರೂ ಚಿಕ್ಕ ಸೊಸೆ ಅಂದ್ರೆ ನಿಮಗೆ ಮುದ್ದು ಜಾಸ್ತಿ ಅಂತ ನಂಗೆ ಗೊತ್ತು. ಅಯ್ಯೋ ಅದಲ್ಲ ಕಣೆ ಶ್ರೀಶಾ, ನೀನಂತೂ ಓದಿದ ಹುಡುಗಿ, ನಿನಗೆ ಎಲ್ಲಾನು ಗೊತ್ತಾಗುತ್ತೆ. ಅವಳಷ್ಟೇನು ಓದಿಲ್ಲ ಅಲ್ಲ, ತಿಳುವಳಿಕೆ ಕೂಡ ಕಡಿಮೆ ಅಲ್ವಾ ಅವಳಿಗೆ? ಸರಿ ಅಂತ ಹೇಳಿ ಶ್ರೀಶಾ ಹೋಗಿ ಬಾಗಿಲು ತಟ್ಟಿದ್ಲು. ಟೈಮ್ ಆಗ್ತಾ ಇದೆ, ಎದ್ದೇಳಿ, ಮನೆಯಲ್ಲಿ ಪೂಜೆ ಮಾಡ್ಬೇಕಲ್ವಾ? ಸರಿ ಅಂತ ಹೇಳಿ ಸುಪ್ರಿಯಾ ಮತ್ತು ಸುರೇಶ್ ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದ್ರು. ನಾನು ಹೇಳಿದ ಹಾಗೆ ಪೂಜೆ ಮಾಡಮ್ಮ. ಸರಿ ಅತ್ತೆ. ಶಕುಂತಲಾ ಹೇಳ್ತಾ ಇದ್ದಂಗೆ ಸುಪ್ರಜಾ ಹಾಗೇನೆ ಪೂಜೆ ಮಾಡ್ತಾ ಇದ್ಲು. ಸುಪ್ರಿಯಾ, ಪೂಜೆ ಎಲ್ಲ ಮುಗೀತು, ಇವಾಗ ನೀನೇನಾದ್ರೂ ಸ್ವೀಟ್ ಮಾಡಿ ಕೊಡ್ಬೇಕು. ಮನೆ ಒಳಗೆ ಮೊದಲನೇ ಸಲ ಬಂದಿದೀಯಾ, ನಿನಗೆ ಅಡಿಗೆ ಮಾಡಕ್ಕೆ ಗೊತ್ತಲ್ವಾ? ನಾನೇನು ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ. ನಿನ್ನ ಕೈ ಅಡುಗೆ ನಾವು ಎಷ್ಟೋ ಸಲ ತಿಂದಿದೀವಿ. ನಾನು ಅಡಿಗೆನಾ? ಗೊಂದಲ ಪಡುತ್ತಾ ಸುರೇಶನ್ನು ನೋಡಿದ್ಲು. ಬಾ ಸುಪ್ರಿಯಾ, ಲೇಟ್ ಆದ್ರೆ ಆಮೇಲೆ ಮತ್ತೆ ಕಷ್ಟ. ಮಕ್ಕಳಿಗೆ ಕೂಡ ಲಂಚಿಗೆಲ್ಲ ರೆಡಿ ಮಾಡಿ ಕೊಡ್ಬೇಕಲ್ವಾ, ಬೇಗ ಎದ್ದು ಬಾ. ಶ್ರೀಶಾ ಯಾವ ವಸ್ತುಗಳು ಎಲ್ಲೆಲ್ಲಿದೆ ಅಂತ ಹೇಳಿಕೊಟ್ಟು ಅವಳ ಮಕ್ಕಳನ್ನು ರೆಡಿ ಮಾಡ್ಲಿಕ್ಕೆ ಹೋದ್ಲು. ಸುರೇಶ್ ಅಡುಗೆ ಮನೆಯೊಳಗೆ ಬಂದು ಸುಪ್ರಿಯಾ ಕೈಯಲ್ಲಿ ಅಡುಗೆ ಪುಸ್ತಕವನ್ನು ಕೊಟ್ಟ. ನಮ್ಮ ಮದುವೆಗೆ ಒಪ್ಕೋಬೇಕು ಅಂತ ನೀನ್ ಕೊಟ್ಟ ಸಾರು ಬಿರಿಯಾನಿ ಎಲ್ಲವನ್ನು ನೀನೇ ಮಾಡಿದ್ದು ಅಂತ ಸುಳ್ಳು ಹೇಳಿದೀನಿ, ತಗೋ ಈ ಬುಕ್ನ ನೋಡಿ ಅಡಿಗೆ ಮಾಡು. ಯಾಕೆ ರೀ ಹಾಗೆ ಹೇಳಿದ್ರಿ? ಇಲ್ಲಿದ್ದು ನನ್ಗೆ ಸಹಾಯ ಆದ್ರೂ ಮಾಡ್ತಿದ್ರು. ಸರಿ ಸರಿ, ನಾನು ಹೋಗ್ತೀನಿ, ಅಮ್ಮ ಬಂದ್ರೆ ಪುನಃ ಬೈತಾರೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ. ಪುಸ್ತಕದಲ್ಲಿ ಇರುವ ಹಾಗೆ ಸುಪ್ರಜಾ ಸಿಹಿಯನ್ನು ಕೂಡ ಮಾಡಿದ್ಲು. ಆದರೆ ಅದರಲ್ಲಿ ಸಕ್ಕರೆಯ ಬದಲು ಅಡುಗೆ ಸೋಡವನ್ನು ಹಾಕಿದ್ಲು. ತಗೊಂಡೋಗಿ ಡೈನಿಂಗ್ ಟೇಬಲ್ ಅಲ್ಲಿ ಇಟ್ಲು. ಏನಮ್ಮ ಅಡಿಗೆ ಮಾಡಿ ಆಯ್ತಾ? ಸರಿ ಬಾ, ಎಲ್ರಿಗೂ ಬಡಿಸು. ಶಕುಂತಲಾ ಅದನ್ನು ತಿಂದು ನೋಡಿ, ಏನಮ್ಮ ಸಕ್ಕರೆಗೆ ಬದಲು ಏನ್ ಹಾಕಿದೀಯಾ? ಇದರಲ್ಲಿ ಸಕ್ಕರೆನೇ ಇಲ್ಲ. ಏನಮ್ಮ ಹೊಟ್ಟೆ ಎಲ್ಲ ಉಬ್ಬರಿಸ್ತಾ ಇದೆ? ಸಕ್ಕರೆ ಹಾಕಿದೀನತ್ತೆ ಹಾಗೆ ಅಂತ ಹೇಳಿ ಸಕ್ಕರೆ ಡಬ್ಬವನ್ನು ತಗೊಂಬಂದು ತೋರ್ಸಿದ್ಲು. ಅಯ್ಯೋ, ಇದು ಸಕ್ಕರೆ ಅಲ್ಲ, ಸೋಡಾ ಹುಡಿ. ಈ ಮನೆಯಲ್ಲಿ ಯಾವ ವಸ್ತುಗಳು ಎಲ್ಲಿದೆ ಅಂತ ನಿನ್ಗೆ ಗೊತ್ತಿಲ್ಲ ಅಲ್ವಾ? ಅದಕ್ಕೆ ಹೀಗೆ ಮಾಡಿದೀಯಾ. ಸರಿ, ಮಧ್ಯಾಹ್ನ ಚೆನ್ನಾಗಿ ಅಡಿಗೆ ಮಾಡು. ಅಯ್ಯೋ ದೇವ್ರೇ, ಹೋಯ್ತು, ನನ್ನ ಜೀವನನೇ ಹಾಳಾಗೋಯ್ತು. ಪಾಯಸ ಆಗಿದ್ದಕ್ಕೆ ತಪ್ಪಿಸ್ಕೊಂಡೆ. ಇವಾಗ ಅಡುಗೆ ಅಂದ್ರೆ ಏನ್ ಮಾಡೋದಪ್ಪಾ? ಹೀಗೆ ಮನಸ್ಸಲ್ಲಿ ಆಲೋಚನೆ ಮಾಡಿದ್ಲು ಸುಪ್ರಿಯಾ. ಏನಮ್ಮ ಅಷ್ಟೊಂದು ದೀರ್ಘವಾಗಿ ಆಲೋಚನೆ ಮಾಡ್ತಿದೀಯಾ? ಏನು ಇಲ್ಲಕ್ಕ, ಏನ್ ಅಡಿಗೆ ಮಾಡೋದು ಅಂತ. ಏನು ಇಲ್ಲಮ್ಮ, 2 ವೆರೈಟಿ ಸಾರು, ಪಲ್ಯ, ಅನ್ನ, ಹಪ್ಪಳ ಇಷ್ಟೇ. ಮೊನ್ನೆ ನೀನ್ ಮಾಡಿಕೊಟ್ಟೆ ಅಲ್ವಾ ಬಿರಿಯಾನಿ, ತುಂಬಾ ಚೆನ್ನಾಗಿತ್ತು. ನಿನ್ನಿಂದ ಆದ್ರೆ ಅದು ಕೂಡ ಮಾಡಿಕೊಡ್ತೀಯಾ? ನಿನಗೆ ಬೇಕಾದ ವಸ್ತುಗಳೆಲ್ಲ ಫ್ರಿಜ್ಜಲ್ಲಿ ಇದೆ, ತೆಗೆದುಕೊಡ್ತೀನಿ. ಮಟನ್, ಚಿಕನ್ ಮತ್ತೆ ತರಕಾರಿಗಳು. ಅಯ್ಯೋ ದೇವ್ರೇ, ಎಷ್ಟು ದೊಡ್ಡ ಲಿಸ್ಟ್ ಹೇಳ್ತಾ ಇದ್ದಾರೆ. ಅವಳಿಗೆ ಕೊಟ್ಟ ಅಡುಗೆ ಪುಸ್ತಕದಲ್ಲಿ ಕೆಲವೊಂದು ಸಾರುಗಳ ವೆರೈಟಿ ಇತ್ತು. ಫಿಶ್ ಮಾಡೋಣ ಅಂತ ತೀರ್ಮಾನ ಮಾಡಿದ್ಲು. ಫಿಶ್ ಫ್ರೈ ಮಾಡ್ಲಿಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಡಬೇಕು, ಎಣ್ಣೆಲಿ ಹಾಕಿ ಫ್ರೈ ಮಾಡಬೇಕು ಅಷ್ಟೇ ತಾನೇ, ಬೇಗ ಆಗ್ಬಿಡುತ್ತೆ. ಹೀಗೆ ಆಲೋಚನೆ ಮಾಡಿ ಮೀನನ್ನು ತೆಗೆದು ಕ್ಲೀನ್ ಕೂಡ ಮಾಡದೆ ಅದಕ್ಕೆ ಮಸಾಲೆ ಹಾಕಿ ಎಣ್ಣೆ ಅಂತ ಪುಸ್ತಕದಲ್ಲಿ ನೋಡಿದ ತಕ್ಷಣ ಯಾವ ಎಣ್ಣೆ ಅಂತ ಕೂಡ ಗಮನಿಸದೆ ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡಿ ಅದು ಕೂಡ ಸೀದೋಯ್ತು. ಫಿಶ್ ಫ್ರೈ ಎಲ್ಲ ಆಯ್ತು. ಇವಾಗ ಚಿಕನ್ ಸಾರು ಮಾಡ್ತೀನಿ. ಆ ಪುಸ್ತಕದಲ್ಲಿ ಇದೆ ಅಲ್ವಾ? ಚಿಕನ್ನಿಗೆ ಯಾವ ಮಸಾಲೆ ಹಾಕ್ಬೇಕು ಅಂತ ಕೂಡ ಗೊತ್ತಾಗದೆ ಕೈಗೆ ಸಿಕ್ಕಿದಂತಹ ಮಸಾಲೆ ಎಲ್ಲ ಹಾಕಿ ಚಿಕನ್ ಸಾರು ಮಾಡಿದ್ಲು. ಶ್ರೀಶಾ ಪಕ್ಕದಲ್ಲಿ ಇದ್ರೂ ಕೂಡ ಸುಪ್ರಿಯನಿಗೆ ಅಡುಗೆ ಚೆನ್ನಾಗಿ ಬರ್ತದೆ ಅಂತ ಆ ಕಡೆ ಹೋಗ್ಲೇ ಇಲ್ಲ. ಹೇಗೋ ಅಡುಗೆ ಎಲ್ಲ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ಏನಮ್ಮ, ಇವತ್ತು ತುಂಬಾ ವೆರೈಟಿಗಳಿದೆ. ನೀನ್ ಕೂಡ ಇವತ್ತು ತುಂಬಾ ಕಷ್ಟಪಟ್ಟು ಅಡಿಗೆ ಮಾಡಿದ್ಯಾ ಅಲ್ವಾ? ಅದಕ್ಕೆ ನಿನಗೂ ಕೂಡ ಇವತ್ತು ಸ್ಪೆಷಲ್ ಗಿಫ್ಟ್ ಇದೆ. ಅಕ್ಕ ಹೇಳಿದ ಅಡುಗೆ ಎಲ್ಲ ಮಾಡಿದೀನತ್ತೆ. ನಿನಗೆ ಗಿಫ್ಟ್ ಕೊಡ್ಲಿಕ್ಕೆ ಐಡಿಯಾ ನಾನೇ ಸುಪ್ರಿಯ ಹೇಳಿದ್ದು. ಸರಿ, ಹಸಿವಾಗ್ತಿದೆ, ಊಟ ಮಾಡೋಣ. 3 ಜನ ಪ್ಲೇಟಲ್ಲಿ ಎಲ್ಲ ಹಾಕಿಕೊಂಡು ಊಟ ಮಾಡಲು ಕೂತ್ರು. ಒಂದು ತುತ್ತು ಬಾಯಲ್ಲಿ ಇಟ್ಟ ತಕ್ಷಣ, ಏನಮ್ಮ ಹೊಸ ಸೊಸೆ, ಯಾಕೆ ಹೀಗ್ ಮಾಡಿದೀಯಾ? ಅಡಿಗೆ ಏನು ಚೆನ್ನಾಗಿಲ್ಲ, ಬಾಯಲ್ಲಿ ಇಡ್ಲಿಕ್ಕೆ ಆಗ್ತಿಲ್ಲ. ಯಾವ ಎಣ್ಣೆ ಹಾಕ್ದೆ, ಯಾವ ಮಸಾಲೆ ಹಾಕ್ದೆ? ಏನಮ್ಮ ಶ್ರೀಶಾ, ನೀನ್ ಕೂಡ ಅಡಿಗೆ ಮನೇಲಿ ತಾನೇ ಇದ್ದಿದ್ದು. ಅವಳಿಗೆ ಏನ್ ಬೇಕು ಎಂತ ಅಂತ ನೋಡ್ಕೋಬಾರ್ದಾಗಿತ್ತಾ? ಇದು ಸರಿಯಾಗಿದೆ ಅತ್ತೆ, ನೀವ್ ಯಾವಾಗ ನೋಡಿದ್ರು ನನಗೇನೆ ಹೇಳೋದು. ಯಾವ ವಸ್ತುಗಳು ಎಲ್ಲಿದೆ ಅಂತ ಅವಳಿಗೆ ಹೇಳಿದ್ದೆ. ಅವಳಿಗೆ ಅಡಿಗೆ ಮಾಡಕ್ ಗೊತ್ತಿಲ್ಲ ಅಂತ ನನಗೇನ್ ಗೊತ್ತು? ಇಲ್ ನೋಡಮ್ಮ, ನಿಜ ಹೇಳು, ನಿನ್ಗೆ ಅಡಿಗೆ ಮಾಡಕ್ಕೆ ಗೊತ್ತಾ ಇಲ್ವಾ? ಅತ್ತೆ, ನನಗೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ. ನಿಮಗೆ ಅಡಿಗೆ ಮಾಡಿ ಕೊಟ್ಟು ಕಳ್ಸಿದೆಲ್ಲ ನಮ್ಮನೆ ಕೆಲ್ಸದವಳು ಮಾಡಿದ್ದು. ಹೌದಾ? ಶ್ರೀಶಾ ಪಕ್ಕದಲ್ಲೇ ಇದ್ದು ನಗುತ್ತಾ, ನೀನು ಇಷ್ಟು ಚೆನ್ನಾಗಿ ರೆಡಿ ಆಗುವಾಗನೇ ನನಗ್ ಗೊತ್ತಾಯ್ತು ನೀನು ತುಂಬಾ ಚೆನ್ನಾಗಿ ಓದಿರುವ ಹುಡುಗಿ ಅಂತ ಆವಾಗ್ಲೇ ಅರ್ಥ ಆಯ್ತು. ನೀನು ಎಷ್ಟು ಓದಿದೀಯಮ್ಮ?
ನಾನು PG ಓದಿದ್ದೀನತ್ತೆ. ಅಷ್ಟರಲ್ಲಿ ಅಲ್ಲಿ ಡ್ಯೂಟಿ ಮುಗಿಸಿಕೊಂಡು ಸುರೇಶ್ ಬಂದ. ಏನೋ ಹುಡುಗಿ ಚೆನ್ನಾಗಿ ಓದಿಲ್ಲ, ಅವಳಿಗೆ ಮನೆ ಕೆಲಸ ಅಡಿಗೆ ಕೆಲಸ ಬಿಟ್ರೆ ಇನ್ನೇನೂ ಗೊತ್ತಿಲ್ಲ ಅಂತ ಏನೇನೋ ಕತೆಗಳನ್ನ ಹೇಳಿದ್ದೆ. ಅದು ಅಮ್ಮ, ಅವಳಿಗೆ ಏನು ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂದ್ರೆ ನೀವು ಮದ್ವೆಗೆ ಒಪ್ಪೋದಿಲ್ಲ ಅಂತಾನೆ ಹಾಗೆ ಹೇಳಿದ್ದು. ಸರಿಯಾಗಿದ್ಯಾ ಕಣೋ, ಏನೂ ಬಾರದಿರುವ ಹುಡುಗಿನ ಕರ್ಕೊಂಬಂದು ಎಲ್ಲ ಗೊತ್ತು ಅಂತ ನಮ್ನೆಲ್ಲ ಒಪ್ಪಿಸ್ಬಿಟ್ಟೆ. ಇವಾಗ ನನ್ನ ಹೊಸ ಸೊಸೆಗೆ ನಾನು ಶ್ರೀಶಾ ಇಬ್ರು ಸೇರ್ಕೊಂಡು ಎಲ್ಲ ಅಡಿಗೆನ ಹೇಳ್ಕೊಡ್ತೀವಿ ಕಣೋ. ಮಾತು ಕೇಳಿ ಸುಪ್ರಿಯ ಮತ್ತು ಶ್ರೀಶಾ ನಗ್ತಾ ಇದ್ರು. ಇಬ್ಬರು ಸೊಸೆಯ ಮುದ್ದಿನ ಅತ್ತೆ ಕಾಂತಂ. ಆದ್ರೆ ಕಾಂತಂಗೆ ಸಣ್ಣ ಸೊಸೆ ಮೇಲೇನೆ ಪ್ರೀತಿ. ಯಾಕೆ ಅಂದ್ರೆ ಅವಳು ಶ್ರೀಮಂತ ಮನೆಯಿಂದ ಸೊಸೆಯಾಗಿ ಬಂದವಳು, ವರದಕ್ಷಿಣೆ ಕೂಡ ತುಂಬಾ ತಂದಿರುವುದರಿಂದ. ದೊಡ್ಡ ಸೊಸೆ ಬಡ ಕುಟುಂಬದಿಂದ ಬಂದಿರುವ ಕಾರಣ ಅವಳನ್ನು ಕೆಲ್ಸದವಳಂಗೆ ನೋಡ್ತಿದ್ರು. ಒಂದು ದಿನ ಇಬ್ಬರು ಸೊಸೆಯಂದಿರು ತುಂಬಾ ಟಯರ್ಡ್ ಆಗಿ ಮಲಗಿರುವುದರಿಂದ ಕಾಂತಂ ಅವಳ ಫ್ಯಾಮಿಲಿ ಡಾಕ್ಟರ್ ಅನ್ನು ಕರೆಸಿ ತೋರ್ಸುದ್ಲು. ಡಾಕ್ಟರ್ ಇಬ್ಬರನ್ನು ಪರೀಕ್ಷೆ ಮಾಡಿ, ನಿಮ್ಮ ಎಲ್ಲರಿಗೂ ಸಂತೋಷದ ವಿಷಯ ಕಾಂತಂ, ಮುಖ್ಯವಾಗಿ ನಿನಗೆ, ನೀವು ಎರಡು ಮಕ್ಕಳ ಅಜ್ಜಿ ಆಗ್ತಿದ್ದೀರಾ. ನಿಮ್ಮ ಇಬ್ಬರು ಸೊಸೆಯಂದಿರು ಪ್ರೆಗ್ನೆಂಟ್ ಆಗಿದ್ದಾರೆ ಹಾಗೆ ಹೇಳಿದ್ರು. ಆ ಶುಭವಾರ್ತೆಯನ್ನು ಕೇಳಿ ಮೂರು ಜನ ತುಂಬಾ ಸಂತೋಷಪಟ್ರು. ಆಹಾ, ಎಷ್ಟು ಸಂತೋಷದ ವಿಷಯ ಹೇಳಿದ್ದೀರಾ ಡಾಕ್ಟರ್. ಈ ವಿಷಯಕ್ಕೋಸ್ಕರ ನಾನು ಎಷ್ಟು ದಿನದಿಂದ ಕಾಯ್ತಿದ್ದೀನಿ. ಸಮಯಕ್ಕೆ ಮನೆಯಲ್ಲಿ ಸ್ವೀಟ್ಸ್ ಕೂಡ ಇಲ್ಲ, ಇದ್ದಿದ್ರೆ ನಿಮ್ ಬಾಯಿಗೆ ಸ್ವೀಟ್ಸ್ ಹಾಕ್ತಿದ್ದೆ. ನನಗೇನು ಸ್ವೀಟ್ಸ್ ಬೇಕಾಗಿಲ್ಲ, ಆದ್ರೆ ಇಬ್ಬರು ಸೊಸೆಂದಿರಿಗೆ ವಿಶ್ರಾಂತಿ ತುಂಬಾ ಮುಖ್ಯ. ಅವರಿಬ್ಬರಿಗೆ ಒಳ್ಳೆ ಫುಡ್ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳಿ. ನೀವು ನನಗೆ ಹೇಳ್ಬೇಕಾ? ನನ್ನ ಇಬ್ಬರು ಸೊಸೆಂದಿರ್ನ ಕಣ್ಣೊಳಗಿಟ್ಟು ನೋಡ್ಕೋತೀನಿ. ಸರಿ, ಹಾಗಾದ್ರೆ ನಾನಿನ್ನು ಹೊರಡ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟ್ರು. ಕಾಂತಂ ಡಾಕ್ಟರ್ ಜೊತೆ ಹೊರಗೆ ತನಕ ಬಂದು ಅವ್ರನ್ನ ಕಳ್ಸ್ಕೊಟ್ಲು. ಆಗ ಚಿಕ್ಕ ಸೊಸೆ ನಳಿನಿ ಅತ್ತೆಯ ಬಳಿ ಬಂದು, ಅತ್ತೆ, ಡಾಕ್ಟರ್ ನನಗೆ ರೆಸ್ಟ್ ಬೇಕು ಅಂತ ಹೇಳಿದ್ರಲ್ವಾ, ನಾನು ನನ್ನ ತಂದೆ ತಾಯಿ ಮನೆಗೆ ಹೋಗ್ತೀನಿ, ಅವ್ರು ನನ್ನ ಸ್ವಲ್ಪ ಕೇರ್ ತಗೊಂಡು ನೋಡ್ಕೋತಾರೆ. ನಿನಗೆ ಇಲ್ಲಿ ಏನಮ್ಮ ಕಷ್ಟ ಇದೆ? ನಿನಗೇನ್ ಬೇಕು ಅಂದ್ರೂ ಅವಳಿದ್ದಾಳಲ್ವಾ, ಇಷ್ಟು ದಿನ ಮಾಡ್ತಾ ಇದ್ಲು, ಇನ್ನು ಮುಂದೆ ಕೂಡ ಮಾಡ್ತಾಳೆ. ಅವರು ಕೂಡ ನನ್ನ ಹಾಗೆ ಪ್ರೆಗ್ನೆಂಟ್ ಅಲ್ವಾ, ಆಮೇಲೆ ಕಷ್ಟ ಆಗ್ಬೋದು. ಏನು ಕಷ್ಟ ಆಗಲ್ಲ, ನಾನ್ ನೋಡ್ಕೋತೀನಿ, ನೀನೋಗಿ ರೆಸ್ಟ್ ಮಾಡು ಹೋಗು ಹಾಗೆ ಹೇಳಿ ಚಿಕ್ಕ ಸೊಸೆಯನ್ನು ಕಳ್ಸ್ಕೊಟ್ರು. ಅವಳು ಆ ಕಡೆ ಹೋದ ತಕ್ಷಣ ದೊಡ್ಡ ಸೊಸೆಯಾದ ಲಕ್ಷ್ಮಿ ಅತ್ತೆಯ ಬಳಿ ಬಂದು, ಅತ್ತೆ, ನಾನು ಸ್ವಲ್ಪ ದಿನ ನಮ್ಮ ತಾಯಿ ಮನೆಗೆ ಹೋಗಿ ಬರ್ತೀನಿ, ನನಗೆ ನನ್ನ ತಾಯಿನ ನೋಡ್ಬೇಕು ಅನ್ಸುತ್ತೆ. ಆ, ನೀನ್ ಈ ಮನೆ ಬಿಟ್ಟು ಹೋದ್ರೆ ಇಲ್ಲಿ ಯಾರು ಕೆಲ್ಸ ಮಾಡೋದು? ನಾನೇನು ಕೆಲ್ಸದವಳಂಗ್ ಕಾಣಿಸ್ತಾ ಇದ್ದೀನಾ ಅಥವಾ ಈ ಮನೆ ಯಜಮಾನಿ ಅನ್ಕೊಂಡಿದ್ದೀಯಾ? ಅದಲ್ಲ ಅತ್ತೆ, ಮುಂಚೆ ತರ ಎಲ್ಲ ಕೆಲ್ಸ ಮಾಡ್ಲಿಕ್ಕೆ ನನಗೆ ಕಷ್ಟ ಆಗ್ಬೋದು. ಸ್ವಲ್ಪ ದಿನಕ್ಕೆ ಕೆಲ್ಸದವ್ರನ್ನ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಡೆಲಿವರಿ ಆದ್ಮೇಲೆ ಮೂರೊತ್ತು ನಾನೇ ಕೆಲ್ಸ ಮಾಡ್ತೀನಿ.
ಯಾವ ಕೆಲ್ಸದವರು ಈ ಮನೆಗ್ ಬೇಡ. ಪ್ರೆಗ್ನೆಂಟ್ ಆಗಿರುವಾಗ ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಮಗು. ಎರಡು ಮಕ್ಕಳಿಗೆ ಜೀವ ಕೊಟ್ಟಿದ್ದೀನಿ, ನನಗ್ ಗೊತ್ತಿಲ್ವಾ? ನೀನು ಎಲ್ಲೂ ಹೋಗೋದ್ ಬೇಡ, ಇಲ್ಲೇ ಇರು, ಹೋಗು. ಹೀಗೆ ಕೋಪದಿಂದ ಹೇಳಿದ್ಲು. ದೊಡ್ಡ ಸೊಸೆ ಅತ್ತೆಗೆ ಏನೂ ತಿರುಗಿಸಿ ಮಾತನಾಡದೆ ಅಲ್ಲಿಂದ ಹೋಗ್ತಾ ಇದ್ದಾಗ, ಸರಿ, ಬೆಳಿಗ್ಗೆಯಿಂದ ಸುಸ್ತಾಗ್ತಾ ಇದೆ ಅಂತ ಮಲ್ಕೊಂಡೇ ಇದ್ದೆ ಅಲ್ವಾ, ಹೋಗಿ ಒಂದು ಲೆಮನ್ ಜ್ಯೂಸ್ ಮಾಡಿ ಕುಡ್ದು ಮನೆನ ಒರ್ಸ್ಕೊಂಬಾ ಹಾಗೆ ಅಂತ ಹೇಳಿದ್ಲು. ಲಕ್ಷ್ಮಿ ಲೆಮನ್ ಜ್ಯೂಸ್ ಕೂಡ ಮಾಡದೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ಲು. ಅದರಿಂದ ತುಂಬಾ ಆಯಾಸವಾಗಿ ಹೋಗಿ ಮತ್ತೆ ಮಲ್ಕೊಂಡ್ಲು. ನಳಿನಿ ಕಾಂತಂ ಇಬ್ಬರು ಸೋಫಾ ಮೇಲೆ ಕೂತಿದ್ರು. ಇವಳೇನು ಮನೆನೆಲ್ಲ ಕ್ಲೀನ್ ಮಾಡಿ ಕಣ್ಣಿಗೆ ಕಾಣ್ತಾನೆ ಇಲ್ಲ, ಜ್ಯೂಸ್ ಕೂಡ ಕೊಡ್ಲಿಲ್ಲ. ಬೇಡ ಅತ್ತೆ, ಇಷ್ಟೊಂದು ಕೆಲ್ಸ ಮಾಡಿದ್ರಲ್ವಾ, ಅದಕ್ಕೆ ಟಯರ್ಡ್ ಆಗಿರ್ಬೋದು, ಜ್ಯೂಸ್ ಬೇಕಾದ್ರೆ ನಾನೇ ಹಾಕೋತೀನಿ. ಯಾಕೆ ನಾವು ಮಾಡ್ಬೇಕು? ಅವಳಿಗೆ ಹೇಳಿದ್ರೆ ಅವಳು ಮಾಡ್ತಾಳೆ. ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರಕ್ಕೂ ಅವಳ ಮೇಲೆ ಕರುಣೆ ತೋರ್ಸಿದ್ರೆ ಹೇಗಮ್ಮ? ಹಾಗೆ ಹೇಳಿ ರೂಮಲ್ಲಿರುವ ದೊಡ್ಡ ಸೊಸೆಯನ್ನು ನೋಡ್ಲಿಕ್ಕೆ ಹೋದ್ಲು. ಏನೇ ರಾತ್ರಿ ಇಡೀ ನಿದ್ರೆ ಮಾಡದೆ ಜಾಗರಣೆ ಮಾಡ್ತೀಯಾ? ಹಗ್ಲಲ್ಲೇ ಹೀಗೆ ಆರಾಮವಾಗಿ ನಿದ್ರೆ ಮಾಡ್ತಿದ್ದೀಯಾ? ಅತ್ತೆ, ಕೆಲ್ಸ ಮಾಡಿ ಮಾಡಿ ಸುಸ್ತಾಗ್ತಾ ಇದೆ, ಅದಕ್ಕೇನೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಸರಿಯಾಗುತ್ತೆ ಅಂತ ಬಂದು ಮಲ್ಕೊಂಡಿದ್ದೀನಿ. ಹಾಗೇನೆ ಟಯರ್ಡಲ್ಲಿ ಹೋಗಿ 2 ಗ್ಲಾಸ್ ಆಪಲ್ ಜ್ಯೂಸ್ ಮಾಡ್ಕೊಂಬಾ, ಎಲ್ಲ ಸರಿಯಾಗುತ್ತೆ. ಮನೇಲಿ ಯಾವ ಹಣ್ಣು ಕೂಡ ಇಲ್ಲ ಅತ್ತೆ. ಓ ಹೌದಾ, ಒಳ್ಳೇದೇ ಆಯ್ತು. ಹಾಗಾದ್ರೆ ಮಾರ್ಕೆಟಿಗೆ ಹೋಗಿ ಫ್ರೆಶ್ ಆಗಿ ಹಣ್ಣು ತಗೊಂಬಾ ಹೋಗು. ಅತ್ತೆ, ಅಷ್ಟು ದೂರ ಹೋಗ್ಲಿಕ್ಕೆ ನನಗೆ ತುಂಬಾ ಕಷ್ಟ ಆಗುತ್ತೆ ಅತ್ತೆ. ಡಾಕ್ಟರ್ ಹೇಳಿದ್ರಲ್ವಾ ರೆಸ್ಟ್ ಮಾಡ್ಬೇಕು ಅಂತ. ಹಾ, ಅವ್ರು ಹಾಗೇನಮ್ಮ ಹೇಳೋದು, ಅವ್ರಿಗೇನು ಕೆಲ್ಸ ಇದೆಯಾ ಇಲ್ವಲ್ಲ? ನನ್ ಮಾತಿಗೆ ಎದ್ರೆದ್ರು ಮಾತಾಡ್ಬೇಡ, ನಾನು ಹೇಳಿದ್ನ ಮಾಡು. ಹಾಗೆ ಹೇಳಿ ಕೋಪಪಟ್ಲು. ಲಕ್ಷ್ಮಿ ಬಿಸಿಲಲ್ಲಿ ಹೋಗಿ ಜ್ಯೂಸ್ ಮಾಡಿ ಅವರಿಬ್ಬರಿಗೂ ಕೊಟ್ಲು. ಹೀಗೆ ಪ್ರತಿದಿನ ಲಕ್ಷ್ಮಿ ಆ ಮನೆಯಲ್ಲಿ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಮನೆಯಲ್ಲಿ ವಾಷಿಂಗ್ ಮಿಷಿನ್ ಕೆಲಸ ಮಾಡದಿರುವ ಕಾರಣ ಅತ್ತೆ ಲಕ್ಷ್ಮಿ ಬಳಿ ಬಂದು, ಇಲ್ ನೋಡಮ್ಮ, ಮನೆಯಲ್ಲಿ ವಾಷಿಂಗ್ ಮಿಷಿನ್ ಕೆಲಸ ಮಾಡ್ತಾ ಇಲ್ಲ, ನೀನೋಗಿ ಎಲ್ರ ಬಟ್ಟೆನ ಒಗಿ. ಅತ್ತೆ, ಇವಾಗಷ್ಟೇ ಎಲ್ಲ ಕೆಲಸ ಮಾಡಿ ಬಂದಿದ್ದೀನಿ, ಎಲ್ಲ ಕೆಲಸ ನಾನೊಬ್ಳಿಗೆ ಹೇಳ್ತೀರಾ, ನಳಿನಿಗೂ ಸ್ವಲ್ಪ ಕೆಲಸ ಹೇಳ್ಬೋದಲ್ವಾ? ಅವಳು ಯಾಕೆನೆ ಕೆಲಸ ಮಾಡ್ತಾಳೆ? ಅವಳು ರಿಚ್ ಸೊಸೆ, ನೀನು ಬಡ ಸೊಸೆ, ನೀನೇ ಕೆಲಸ ಮಾಡ್ಬೇಕು. ಏನತ್ತೆ ಹಾಗೆ ಮಾತಾಡ್ತಿದ್ದೀರಾ? ಅದೇ ನನ್ ಜೊತೆ ಹಣ ಇದ್ದಿದ್ರೆ ನನ್ನನ್ನು ಹೀಗೇನೆ ನೋಡ್ಕೊಳ್ತಾ ಇದ್ರಾ? ಹೌದು, ನೀನು ಹಣ ತಗೊಂಬಾ, ನಿನ್ನನ್ನು ಕೂಡ ಇದೇ ರೀತಿ ನೋಡ್ಕೋತೀನಿ ಹಾಗೆ ಅಂತ ಹೇಳಿದ್ಲು. ಆ ಮಾತನ್ನು ದೂರದಿಂದ ನಿಂತ ನಳಿನಿ ಕೇಳ್ಕೊಂಡ್ಲು. ಓಹೋ, ಅತ್ತೆ ನನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನನ್ನ ಹಣವನ್ನು ನೋಡಿನಾ? ಹಾಗಾದ್ರೆ ನಾನು ಬಡವಿಯಾಗಿದ್ರೆ ಪಾಪ ಅಕ್ಕ ತುಂಬಾ ಕಷ್ಟಪಡ್ತಿದ್ದಾಳೆ. ಈ ಅಕ್ಕನಿಗೆ ಬುದ್ಧಿ ಬರುವ ರೀತಿ ಏನಾದ್ರೂ ಒಂದು ಮಾಡ್ಲೇಬೇಕು, ಇಲ್ಲದಿದ್ರೆ ಅಕ್ಕ ಕಷ್ಟಪಡ್ತಾಳೆ. ಹಾಗೆ ಅನ್ಕೊಂಡು ಅಡುಗೆ ಮನೆಗೆ ಹೋಗಿ ಅಲ್ಲಿರುವ ಆಯಿಲ್ನ ತೆಗೆದು ಕೆಳಗೆ ಎಲ್ಲ ಚೆಲ್ಲಿದ್ಲು. ಅನಂತರ ಅಲ್ಲಿಂದ ಹೊರಟೋದ್ಲು. ಅದೇ ದಾರಿಯಲ್ಲಿ ಬಂದ ಕಾಂತಂ ಕಾಲು ಜಾರಿ ಡಮ್ ಅಂತ ಕೆಳಗೆ ಬಿದ್ದೋದ್ಲು.
ಅಯ್ಯೋ ದೇವ್ರೇ, ನನ್ ಸೊಂಟ ಕಾಲು ಮುರ್ದೋಯ್ತಪ್ಪ. ಹಾಗೆ ಹೇಳ್ಕೊಂಡು ಪಕ್ಕದಲ್ಲಿ ನಿಂತಿದ್ದ ರಿಚ್ ಸೊಸೆಯನ್ನು ನೋಡಿ, ಅಯ್ಯೋ ಏನೇ ಹಾಗೆ ನಿಂತು ನೋಡ್ತಾ ಇದ್ದೀಯಾ? ನನ್ನ ಬಂದು ಎಬ್ಸೆ, ನನ್ನ ಪ್ರಾಣನೇ ಹೋಗ್ತಾ ಇದೆ. ಅಯ್ಯೋ ಅತ್ತೆ, ಡಾಕ್ಟರ್ ನನ್ನ ಭಾರ ಎತ್ತಬಾರ್ದು ಅಂತ ಹೇಳಿದರೆ, ನನ್ನ ಬಿಟ್ಬಿಡಿ. ಹೀಗೆ ಅತ್ತೆನ ಬಿಟ್ಟು ಅಲ್ಲಿಂದ ಆಚೆ ಹೋದ್ಲು. ಹೊರಗಿನಿಂದ ಅತ್ತೆಯ ಶಬ್ದ ಕೇಳಿ ಒಳಗೆ ಬಂದ ಲಕ್ಷ್ಮೀ ಸೊಸೆ ಅತ್ತೆ ಮೇಲೆ ಕರುಣೆ ತೋರಿಸಿ ಅವರನ್ನು ಎತ್ಕೊಂಡು ಒಳಗೆ ಬಂದ್ಲು. ಹೇಗತ್ತೆ ಬಿದ್ದೋದ್ರಿ, ಸ್ವಲ್ಪ ನೋಡ್ಕೊಂಡು ನಡಿಬೇಕಲ್ವಾ? ಸರಿ ಬನ್ನಿ, ನಿಮ್ನ ಕರ್ಕೊಂಡೋಗಿ ನಿಮ್ಮ ರೂಮಲ್ಲೇ ಬಿಟ್ಟು ಬರ್ತೀನಿ. ಹೀಗೆ ಅವರ ಭುಜವನ್ನು ಗಟ್ಟಿಯಾಗಿ ಇಟ್ಕೊಂಡು ನಡ್ಕೊಂಡು ಒಳಗ್ ಕರ್ಕೊಂಡೋದ್ಲು. ಕಾಲು ಎತ್ಲಿಕ್ಕೆ ಆಗ್ತಾ ಇಲ್ಲ ಕಣೆ, ತುಂಬಾ ನೋವಾಗ್ತಿದೆ. ನಾನ್ ನಿಮ್ಗೆ ಮದ್ದಾಕಿ ಕೊಡ್ತೀನತ್ತೆ, ಚಿಂತೆ ಮಾಡ್ಬೇಡಿ. ಹೀಗೆ ಅತ್ತೆನ ಕರ್ಕೊಂಡೋಗಿ ಬೆಡ್ ಮೇಲೆ ಮಲಗಿಸಿ ಕೈ ಕಾಲಿಗೆ ಅಮೃತಾಂಜನ್ನ ಉಜ್ಜಿಕೊಡ್ತಾ ಇದ್ಲು. ಅದನ್ನು ನೋಡಿದ ಕಾಂತಂ ತುಂಬಾ ದುಃಖ ಪಟ್ಕೊಂಡು, ಆ ದೇವ್ರು ಬೇಕು ಬೇಕು ಅಂತಾನೆ ನನಗೆ ಈ ರೀತಿ ಶಿಕ್ಷೆ ಕೊಟ್ಟಿದ್ದಾನೆ. ಅದೇನತ್ತೆ ಹಾಗೆ ಹೇಳ್ತಾ ಇದ್ದೀರಾ? ಇಲ್ಲದಿದ್ರೂ ನೀನು ಎಷ್ಟು ಒಳ್ಳೆಯವಳು. ನಿನ್ನ ನಾನು ಕೆಲ್ಸದವಳಂಗೆ ನೋಡಿ ನೀನು ಪ್ರೆಗ್ನೆಂಟ್ ಆಗಿದ್ದೀಯಾ ಅಂತ ಕೂಡ ನೋಡದೆ ನಿನಗೆ ಎಷ್ಟೋ ಕಷ್ಟ ಕೊಟ್ಟೆ. ನನಗೆ ಹೀಗೆ ನಡಿಲೇಬೇಕಾಗಿತ್ತು. ಅಯ್ಯೋ ಅತ್ತೆ, ಹಾಗೆಲ್ಲ ಹೇಳ್ಬೇಡಿ. ಇಲ್ಲಮ್ಮ ಇಲ್ಲ, ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಚಿಕ್ಕ ಸೊಸೆಯನ್ನು ನಿನ್ನನ್ನು ಒಂದೇ ರೀತಿ ನೋಡದೆ ತಪ್ಪು ಮಾಡ್ಬಿಟ್ಟೆ. ಇನ್ನು ಯಾವಾಗ್ಲೂ ಹಾಗೆ ಮಾಡಲ್ಲ, ನನ್ನ ಕ್ಷಮಿಸು ಲಕ್ಷ್ಮಿ. ಹಾಗೆ ಹೇಳಿ ದುಃಖಪಟ್ಲು. ಅದನ್ನು ಗಮನಿಸಿದ ಚಿಕ್ಕ ಸೊಸೆ ಅತ್ತೆಯಲ್ಲಾದ ಬದಲಾವಣೆಯನ್ನು ನೋಡಿ ಸಂತೋಷಪಟ್ಲು. ಆನಂತರ ಅತ್ತೆ ಒಬ್ಬಳು ಕೆಲ್ಸದವಳನ್ನು ಇಟ್ಟುಕೊಂಡು ಇಬ್ಬರು ಸೊಸೆಂದಿರ್ನ ಚೆನ್ನಾಗ್ ನೋಡ್ಕೊಂಡ್ರು.